ವಿಜಯಮ್ಮ, ನೀನೇನೋ ಬ್ಯಾಡ್ ಬಾಯ್ ನಂಬರ್ ಹುಡ್ಕಿ ತಗೊಳ್ಳೋಣ ಅಂದೆ, ಅದು ಎಲ್ಲಿ ಅಂತ ಹುಡ್ಕೋದು? ಡ್ಯಾನ್ಸ್ ಕ್ಲಾಸ್ ಬೇರೆ ಕ್ಲೋಸ್ ಆಯ್ತು. ಅಲ್ಗೋದಾಗ ಸಿಗ್ತಾ ಇದ್ರ?
ನನಗೂ ಹಾಗೆ ಅನಿಸ್ತಿದೆ ಪುಟಾಣಿ. ಅವ್ರನ್ನ ಹೇಗೆ ಭೇಟಿ ಮಾಡೋದು? ನಾನು ಅವತ್ತೇ ಅವ್ರ ಫೋನ್ ನಂಬರ್ ತಗೋಬೇಕಿತ್ತು.
ಹೀಗೆ ಯೋಚನೆ ಮಾಡಿದ್ರೆ ಏನು ಬರಲ್ಲ ವಿಜಿ. ಸರಿ, ಒಂದು ಕೆಲಸ ಮಾಡೋಣ. ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಬಾಯ್ನ ಹುಡ್ಕಣ.
ಏ, ಒಳ್ಳೆ ಐಡಿಯಾ ಪುಟಿ, ಇರು ಹುಡುಕ್ತೀನಿ.
ಸಿಕ್ತ್ರ ಬ್ಯಾಡ್ ಬಾಯ್?
ಇಲ್ಲ ಕಂದ, ಇರು.
ವಿಜಯಮ್ಮ ಸಿಕ್ತ್ರಾ?
ಇಲ್ಲ ಕಣೆ, ಸ್ವಲ್ಪ ತಡಿ.
ಏ ಕೊಡಿಲ್ ವಿಜಯಮ್ಮ.
Gowri Shankara.